ಎಷ್ಟು ಸಮಯದಲ್ಲಿ ಮುಗಿಸ್ತೀರಿ ಅಂತಕ್ಕಂಥ ಮಾತನ್ನು ಕೇಳಿದ್ದೀರಿ ಸುದೀರ್ಘವಾದಂಥ ಉತ್ತರವನ್ನು ಮಾನ್ಯ ಉಪಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ ನನಗೆ ಇದು ನನ್ನ ಒಂದೇ ಮ ಮನವಿ ಅಂತ ಹೇಳಿದ್ರೆ ಈ ಯೋಜನೆಗೆ ಆಡಳಿತಾತ್ಮಕ ಮಂಜೂರಾತಿಯನ್ನು ನೀಡಿದ್ದು ಎರಡು ಸಾವಿರನೇ ಇಸ್ವಿದಲ್ಲಿ ಈಗ ಇಪ್ಪತ್ತೈದು ವರ್ಷದಿಂದ ಯೋಜನೆ ನಡೀತಾ ಇದೆ ಈ ಯೋಜನೆಗೆ ಭಾಳ ಮುಖ್ಯವಾಗಿ ಅಂತೇಳಿದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕೇಂದ್ರ ಸರ್ಕಾರ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿನ ಕೊಡ್ತೀವಿ ಅಂತಕ್ಕಂಥ ಬಜೆಟ್ನಲ್ಲಿ ಹೇಳಿದ್ದು ಇದುವರೆಗಾಗಿ ನೀವು ಸುಮಾರು ಹದಿನಾಲ್ಕು ಕಾಗದಗಳನ್ನ ಬಡಿದಿದ್ದೀರಿ ಸಭೆಗಳನ್ನ ನಡೆದಿದ್ದೀರಿ ಇದುವರೆಗೂ ಹಣ ಬಿಡುಗಡೆ ಆಗಿಲ್ಲ ಅದಕ್ಕೆ ಹಣ ಬಿಡುಗಡೆ ಮಾಡೋದಕ್ಕೆ ವಿರೋಧ ಪಕ್ಷದ ಎಲ್ಲ ನಾಯಕರುಗಳು ಸೇರಿದಂತೆ ಪ್ರಧಾನಮಂತ್ರಿಗಳ ಹತ್ರ ನಿಯೋಗವನ್ನು ಕರ್ಕೊಂಡೋಗಿ ಹಣವನ್ನು ಬಿಡುಗಡೆ ಮಾಡ್ತಕ್ಕಂಥದ್ರ ಬಗ್ಗೆ ಏನಾರ ಕ್ರಮ ತಗೋತೀರ ಒಂದು ಮತ್ತು ಇದು ಇದೊಂದೇ ಸಾಲದು ಈಗ ಎರಡು ಸಾವಿರದ ಎಂಟುನೂರು ಕೋಟಿಗೆ ಆಡಳಿತಾತ್ಮಕ ಮುಂಜಾನೆ ಸಿಕ್ಕಿ ಇಪ್ಪತ್ತೈದು ವರ್ಷ ಆದಮೇಲೆ ಈಗ ಇಪ್ಪತ್ತೆಂಟು ಸಾವಿರ ಕೋಟಿ ಆಗಿರ್ತಕ್ಕಂಥದ್ದು ಹಾಗಾಗಿ ಯೋಜನೆ ಇನ್ನೂ ವಿಳಂಬ ಆಗದೆ ಇರತಕ್ಕಂಥ ರೀತಿಯಲ್ಲಿ ರಾಜ್ಯ ಸರ್ಕಾರವೇ ಆದ್ಯತೆ ಮೇಲೆ ಹಣವನ್ನು ಬಿಡುಗಡೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತದ ಅಂತಕ್ಕಂಥ ಎರಡನೇ ಪ್ರಶ್ನೆ ಅಧ್ಯಕ್ಷೆ ನಮ್ಮ ಹಿರಿಯ ಸಚಿವರಾದ ಶಾಸಕರಾದಂಥ ಜಿ ಅವರು ಭಾಳ ಗಂಭೀರವಾದಂಥ ವಿಚಾರವನ್ನು ನಮ್ಮ ಭದ್ರಾ ಮೇಲ್ದಂಡೆ ಯೋಜನೆ ವಿಚಾರದಲ್ಲಿ ತುಮಕೂರು ಹಾಗೂ ಚಿತ್ರದುರ್ಗ ಸಂಬಂಧಪಟ್ಟಂಥ ನಾಲೆಗಳ ವಿಚಾರಗಳಲ್ಲಿ ಹೇಳಿದ್ದಾರೆ ಇದು ಎಲ್ಲರಿಗೂ ವಿರೋಧ ಪಾರ್ಟಿಯವ್ರಿಗೂ ಗೊತ್ತು ನಮಗೂ ಗೊತ್ತು ಬೊಮ್ಮೈರವರ ಮುಖ್ಯಮಂತ್ರಿ ಆಗಿದ್ದಾಗ ನಿರ್ಮಲಾ ಸೀತಾರಾಮನ್ ಅವರು ಕೇಂದ್ರ ಸಚಿವರಾಗಿ ಫೈನಾನ್ಸ್ ಮಿನಿಸ್ಟ್ರಾಗಿ ಐದು ಸಾವಿರದ ನಾನ್ನೂರು ಕೋಟಿ ರೂಪಾಯಿ ಕೊಡ್ತೀನಿ ಅಂತೇಳಿ ಬಜೆಟ್ಟಲ್ಲಿ ಅನೌನ್ಸ್ ಮಾಡಿ ಅದು ಪಾರ್ಲಿಮೆಂಟಲ್ಲಿ ಅನುಮೋದನೆ ಕೂಡ ಆಯಿತು ಮೇಲೆ ಅದನ್ನೇ ಬೊಮ್ಮಾಯಿಯವರು ಕೂಡ ಈ ಒಂದು ಬಜೆಟಲ್ಲೂ ಕೂಡ ಇಲ್ಲಿ ರಾಜ್ಯದ ಬಜೆಟಲ್ಲೂ ಕೂಡ ಅದನ್ನು ಇಟ್ಟಿದ್ದರು ನಾವು ಅದಕ್ಕೆ ಏನೇನು ಬೇಕೋ ಎಸ್ಟಿಮೇಟು ಪ್ಲಾನು ಎಲ್ಲ ಕಳಿಸಿದ್ದೀವಿ ಎಲ್ಲ ಕ್ಲಿಯರೆನ್ಸ್ ಎಲ್ಲ ಮಾಡಿದ್ದಾರೆ ಗೌರ್ಮೆಂಟ್ ಚೇಂಜ್ ಆದ ತಕ್ಷಣ ನಿಂತೋಯ್ತು ಸೊ ನಾನು ಸುಮಾರು ಮೂರು ಬಾರಿ ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿದ್ದೇನೆ ಚೀಫ್ ನಮ್ಮ ಚೀಫ್ ಮಿನಿಸ್ಟರ್ ಕೂಡ ಒಂದು ಐದಾರು ಬಾರಿ ಭೇಟಿ ಮಾಡಿದ್ದಾರೆ ನಮ್ಮ ಕೈಯಲ್ಲಿ ಸುಮಾರು ಒಂದು ಹತ್ತು ಬಾರಿ ಅವ್ರನ್ನೂ ಕರ್ಕೊಂಡು ಎಚ್ ಎನ್ ಕರ್ಕೊಂಡು ಸೆಂಟ್ರಲ್ ಮಿನಿಸ್ಟ್ರೂ ಕೂಡ ನಾವು ಭೇಟಿ ಮಾಡಿದ್ದೇವೆ ಇದು ಪ್ರೈಮ್ ಮಿನಿಸ್ಟರ್ ಇದೆ ಎಲ್ಲ ಆಫೀಸರ್ಸ್ ಹೇಳ್ತಾರೆ ಪ್ರೈಮ್ ಮಿನಿಸ್ಟ್ರ್ ಆಫೀಸರ್ ಇದೆ ಕ್ಯಾಬಿನೆಟಲ್ಲಿ ಆಗಿದೆ ಮುರಡಿದ ಅಂತ ಸೊ ನಾನು ಈಗ ಆಲ್ ಪಾರ್ಟಿ ಡೆಲಿಗೇಷನ್ನು ಮೊನ್ನೆ ಎಂಟನೇ ತಾರೀಕು ಹೋಗಬೇಕು ಒಂದು ಮೀಟಿಂಗ್ ಕರಿಬೇಕು ಅಂತ ಕೂಡ ಮಾಡಿದ್ದು ಪಾಂಡೆದು ಸೊ ಜೋಶಿಯವರು ಬೇರೆ ಮಿನಿಸ್ಟರ್ಸ್ ಎಲ್ಲ ಸೇರಿ ನಾವು ಬರೋಕ್ಕಾಗಲ್ಲ ಅವತ್ತು ನಮ್ಮ ಬೇರೆ ಬೇರೆ ಇದೆ ನಿರ್ಮಲಾ ಸೀತಾರಾಮನ್ ಅವರು ಕೂಡ ಬೇರೆ ಕಾರ್ಯಕ್ರಮ ಇದೆ ಅವತ್ತು ಅಂತ ಹೇಳಿದರು ಅದಕ್ಕೆ ಮುಂದೂಡ್ದು ಸೊ ಇದಕ್ಕೆ ಪರಿಹಾರ ಒಂದೇ ಇದು ಅವರು ನೀವು ಸ್ಟೇಟಿಂದ ತೆಗೆದುಕೊಡಿ ಅಂತ ಹೇಳ್ತಾರೆ ಸ್ಟೇಟಲ್ಲಿ ಇಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿ ಇದೆ ನನ್ನ ಬಜೆಟಲ್ಲಿ ಒಂದು ಐದು ಸಾವಿರ ಕೋಟಿ ರೂಪಾಯಿ ಕ್ಯಾಪಿಟಲ್ ವರ್ಕ್ ತೆಗೆದುಕೊಳ್ಬೋದು ಮಿಕ್ಕಿದೆಲ್ಲ ಹಳೆ ಕೆಲಸಕ್ಕೆ ಆಗ್ತದೆ ಒಂದು ಕಾಲು ಲಕ್ಷ ಕೋಟಿ ರೂಪಾಯಿನ ಕೆಲಸ ನಡೀತಾ ಇದೆ ಈ ವರ್ಷ ಯಾರಿಗಾರು ಬಿಲ್ ಬಂತು ಅಂತಂದರೆ ಆ ಬಿಲ್ಗೆ ನಾನು ಒಂಬತ್ತು ಪರ್ಸೆಂಟಿಂದ ಎಂಟು ಪರ್ಸೆಂಟು ಸುಮಾರು ಒಂದು ಹತ್ತು ಸಾವಿರ ಕೋಟಿ ಬಂತು ಅಂತಂದರೆ ನನಗೊಂದು ಸಾವಿರ ಕೋಟಿ ಇರ್ತದೆ ಬಿಲ್ ರಿಲೀಸ್ ಮಾಡೋಕ್ಕೆ ಬರೀ ಹತ್ತು ಪರ್ಸೆಂಟ್ ಮಾತ್ರ ಕೊಡೋಕ್ಕೆ ನನಗೆ ಅವಕಾಶ ಇದೆ ಆ ಥರ ನಮ್ಮ ಈ ಇರಿಗೇಷನ್ ಡಿಪಾರ್ಟ್ಮೆಂಟ್ಗೆ ಓವರ್ ಬರ್ಡನ್ ಕೆಲಸನ ನಾವು ತೆಗೆದುಕೊಂಡಿದ್ದೀವಿ ಅದಕ್ಕೆ ಇದಕ್ಕೇನು ಹಿಂದೆ ಕೇಂದ್ರ ಸರ್ಕಾರ ಮಾತು ಕೊಟ್ಟಿತ್ತು ಆ ಮಾತು ಪ್ರಕಾರ ನಿಂತ್ಕೊಳ್ಬೇಕಾಗ್ತದೆ ನಾನೆಲ್ಲ ನಮ್ಮ ಬಿ ಜೆ ಪಿ ಫ್ರೆಂಡ್ಸ್ಗೆ ಜನತಾದಳ ಫ್ರೆಂಡ್ಸ್ಗೆ ಅವ್ರಿಗೆಲ್ಲ ಅಪೀಲ್ ಮಾಡ್ಕೊಳ್ತೀನಿ ಎಲ್ಲ ನಾನು ಒಂದಿನ ಅಪಾಯಿಂಟ್ಮೆಂಟ್ ತೆಗೆದುಕೊಳ್ತೀನಿ ಈ ನೀವು ಬೇಕಾದ್ರೆ ಅಪಾಯಿಂಟ್ಮೆಂಟ್ ತೆಗೆದುಕೊಡಿ ನನಗೆ ಅಪಾಯಿಂಟ್ಮೆಂಟು ಡೆಲಿಗೇಷನ್ ಇಲ್ಲ ನಾವು ವೈಯಕ್ತಿಕವಾಗಿ ಭೇಟಿ ಮಾಡಿ ಕೊಡ್ತಾ ಇದ್ದಾರೆ ಸೊ ಹಾಗೂ ಕೂಡ ನಾನು ಇದ್ರ ಬಗ್ಗೆ ಪ್ರಸ್ತಾವನೆ ಮಾಡಿದ್ದೀವಿ ಈಗ ನೆಕ್ಸ್ಟು ಈಗ ಪಾರ್ಲಿಮೆಂಟು ಸೆಷನ್ ಮಧ್ಯದಲ್ಲೇ ಒಂದು ದಿನ ಕೇಳ್ತೀವಿ ನಾವು ಇಲ್ಲ ಅಂದರೆ ಅದಾದ ಮೇಲೆ ಕೇಳ್ತೀವಿ ಎಲ್ಲ ಒಟ್ಟಿಗೆ ಹೋಗಿ ಕೇಂದ್ರ ಸರ್ಕಾರದ ಮೇಲೆ ಒತ್ತಾಯ ಮಾಡಿ ಹಣವನ್ನು ಬಿಡುಗಡೆ ಮಾಡಿದ್ರೆ ಖಂಡಿತ ಅವ್ರು ಹೇಳ್ದಂಗೆ ಹಿಂದೆ ಇದು ಪ್ರಾರಂಭ ಮಾಡಿದಾಗ ಎರಡು ಸಾವಿರದ ಎಂಟುನೂರು ಕೋಟಿ ಇತ್ತು ಈಗ ಇಪ್ಪತ್ತೇಳು ಸಾವಿರ ಕೋಟಿ ರೂಪಾಯಿ ಆಗೋದು ಸೊ ಇದು ಭಾಳ ಕಷ್ಟಕರವಾದಂಥ ಪರಿಸ್ಥಿತಿ இதற்கு சேரி ஒட்டி நான் ஹோராட்ட மாதிரி இதனை